ಪ್ರಿಯ ವಿದ್ಯಾರ್ಥಿಗಳೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇದು 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಪ್ರಶ್ನೋತ್ತರ ವಿಡಿಯೋ. ಪದ್ಯ 6, ತತ್ವಪದಗಳು. ಕಡಕೋಳ ಮಡಿವಾಳಪ್ಪ ಮತ್ತು ಶಿಶುನಾಳ ಶರೀಫ್ ಇವರು ತತ್ವಪದ ರಚನಾಕಾರರು. ಪ್ರಶ್ನೋತ್ತರಗಳು. ಮೊದಲನೇದಾಗಿ ತತ್ವಪದದಲ್ಲಿ ಇಬ್ಬರು ಕವಿಗಳ ಪರಿಚಯವನ್ನ ನಾವು ನೋಡ್ಬೇಕು. ಇಬ್ಬರು ಕವಿಗಳು ಯಾರ್ಯಾರು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಕಡಕೋಳ ಮಡಿವಾಳಪ್ಪ ಅವರು. ಅವರು ಕ್ರಿಸ್ತಿ ಶಕ 1765ರಲ್ಲಿ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಬೀದನೂರು ಗ್ರಾಮದಲ್ಲಿ ಇವರು ಜನಿಸ್ತಾರೆ. ಇವರ ತಂದೆ ತಾಯಿ ಹೆಸರು ನೋಡಿ ಇಲ್ಲಿ, ತಾಯಿ ಗಂಗಮ್ಮ, ತಂದೆ ವಿರೂಪಾಕ್ಷಯ್ಯ. ಇವರು ಕಲಬುರಗಿಯ ಶ್ರೀ ಶರಣ ಬಸವೇಶ್ವರರ ನಿರ್ದೇಶನದಂತೆ ಕಲಕೇರಿ ಮರುಳಾರಾಧ್ಯರಿಂದ ಲಿಂಗ ದೀಕ್ಷೆಯನ್ನು ಪಡೆದಿರ್ತಾರೆ. ಇವರ ಅಂಕಿತ ಮಹಾಂತೇಶ ಅಂತೇಳಿ. ಇವರು ನೂರಾರು ತತ್ವಪದಗಳನ್ನ ರಚಿಸಿದ್ದಾರೆ. ಇದಿಷ್ಟು ಕಡಕೋಳ ಮಡಿವಾಳಪ್ಪ ಅವರ ಪರಿಚಯ ಆಯಿತು. ಈಗ ಸಂತ ಶಿಶುನಾಳ ಶರೀಫ್ ಅವರ ಪರಿಚಯವನ್ನ ನೋಡೋಣ. ಸಂತ ಶಿಶುನಾಳ ಶರೀಫರು ತತ್ವಪದ ರಚನಾಕಾರರು ಅವರು. ಇವರು ಕ್ರಿಸ್ತಿ ಶಕ 1819ರಲ್ಲಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಶಿಶುನಾಳದಲ್ಲಿ ಜನಿಸ್ತಾರೆ. ಇವರ ಬಾಲ್ಯದ ಹೆಸರು ಮಹಮ್ಮದ್ ಶರೀಫ್ ಅಂತೇಳಿ. ಕಳಸದ ಗೋವಿಂದ ಭಟ್ಟರು ಇವರ ಗುರುಗಳು. ಕರ್ನಾಟಕದ ಕಬೀರರೆಂದೇ ಶರೀಫರು ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಶಿಶುನಾಳಾಧೀಶ, ಶಿಶುನಾಳೇಶ ಎಂಬುದು ಇವರ ಒಂದು ತತ್ವಪದದ ಒಂದು, ಅಂದ್ರೆ ಇವರ ಒಂದು ಅಂಕಿತವಾಗಿದೆ. ಶಿಶುನಾಳಾಧೀಶ ಮತ್ತು ಶಿಶುನಾಳೇಶ ಎಂಬುದು ಇವರ ಅಂಕಿತ. ಇವರು ನೂರಾರು ತತ್ವಪದಗಳನ್ನ ರಚನೆ ಮಾಡಿದ್ದಾರೆ. ಇದಿಷ್ಟು ಇವರ ಪರಿಚಯ ಆಯಿತು. ಈಗ ಏನ್ ಮಾಡೋಣ, ಮುಂದಿನ ಭಾಗದಲ್ಲಿ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ ಯಾವುದು? ಯಾರ ಸ್ನೇಹವನ್ನ ಸಾಯುವ ತನಕ ಬೇಡ ಎಂದಿದ್ದಾರೆ? ಇಲ್ಲಿ ಕಡಕೋಳ ಮಡಿವಾಳಪ್ಪ ಅವರು ನಮ್ಗೆ ಯಾರ ಸ್ನೇಹ ಸಾಯೋ ತನಕ ಬೇಡ ಅಂತ ಹೇಳಿದ್ದಾರೆ ಅಂತ ಇಲ್ಲಿ ಕೇಳಿರೋ ಪ್ರಶ್ನೆ. ಗುರುಕರುಣವಿಲ್ಲದವನ ಸ್ನೇಹವು ಸಾಯುವ ತನಕ ಬೇಡ ಅಂತ ಹೇಳಿ ಅವರು ಇಲ್ಲಿ ಹೇಳಿದ್ದಾರೆ. ಎರಡನೇ ಪ್ರಶ್ನೆ, ಯಾರ ಸ್ನೇಹವನ್ನು ಮಾಡಿ ಕೆಡಬಾರ್ದು? ಹೀನ ಮನುಷ್ಯನ ಸ್ನೇಹವನ್ನು ಮಾಡಿ ನಾವು ಕೆಡಬಾರ್ದು ಅನ್ನೋದು. ಮೂರನೇ ಪ್ರಶ್ನೆ, ತತ್ವಪದಕಾರರು ಯಾರ ಸೇವೆ ಮಾಡಬೇಕೆಂದು ಹೇಳಿದ್ದಾರೆ? ತತ್ವಪದಕಾರರು ಸಾಧು ಸತ್ಪುರುಷರ ಸೇವೆ ಮಾಡಬೇಕೆಂದು ಹೇಳಿದ್ದಾರೆ. ಇದಿಷ್ಟು ಗುರುಕರುಣೆಯಲ್ಲಿ ಬಂದಿರುವಂತಹ ಪ್ರಶ್ನೆ. ಈಗ ಬಿದಿರಲ್ಲಿ ಬಂದಿರುವಂತಹ ಒಂದು ವಾಕ್ಯದ ಪ್ರಶ್ನೆಯನ್ನ ನೋಡೋಣ. ಬಿದಿರು ಹೇಗೆ ಬೆಳೆಯಿತು? ಬಿದಿರು ಹುಟ್ಟುತ್ತಾ ಹುಲ್ಲಾಗಿ ನಂತರ ದೀವಿನಾಗಿ ಅಂದ್ರೆ ದಪ್ಪವಾಗಿ ಬೆಳೆಯಿತು. ಐದನೇ ಪ್ರಶ್ನೆ, ಬಿದಿರಿನ ಚಪ್ಪರವು ಏನನ್ನು ಕೊಡುತ್ತದೆ? ಬಿದಿರಿನ ಚಪ್ಪರ ನಮ್ಗೆ ನೆರಳನ್ನ ಕೊಡುತ್ತದೆ. ಆರನೇ ಪ್ರಶ್ನೆ, ಬಿದಿರು ಶಿಶುನಾಳಾಧೀಶನಿಗೆ ಏನಾಗುತ್ತದೆ? ಬಿದಿರು ಶಿಶುನಾಳಾಧೀಶನಿಗೆ ಓಲಗವಾಗುತ್ತದೆ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಇದು 6 ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳು.
ಈಗ ಮುಂದಿನ ಭಾಗದಲ್ಲಿ 3-4 ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳನ್ನು ನೋಡೋಣ. ಬಿದಿರು ಮಕ್ಕಳಿಗೆ, ರೈತರಿಗೆ, ಮಹಾತ್ಮರಿಗೆ ಯಾವ ರೀತಿ ಉಪಯೋಗವಾಗುತ್ತದೆ ಅಂತ ಇಲ್ಲಿ ಕೇಳಿದ್ದಾರೆ. ಬಿದಿರಿಂದ ಮಕ್ಕಳಿಗೆ ಹೇಗೆ ಉಪಯೋಗ, ರೈತರಿಗೆ ಹೇಗೆ, ಮಹಾತ್ಮರಿಗೆ. ಮಕ್ಕಳು ಅಂತಂದ್ರೆ ಚಿಕ್ಕ ಮಕ್ಕಳಿಗೆ, ಹುಟ್ಟಿದಿರುವಂತ ಮಕ್ಕಳಿಗೆ, ಇಲ್ಲಿ ನೋಡಿ ಮಕ್ಕಳಿಗೆ ತೊಟ್ಟಿಲಾಗಿ ಅಂದ್ರೆ ಅವ್ರಿಗೆ ಆ ತೊಟ್ಟಿಲಲ್ಲಿ ಮಲಗಿಸ್ಲಿಕ್ಕೆ ಬಿದಿರಿನ ತೊಟ್ಟಿಲನ್ನ ಉಪಯೋಗಿಸ್ತಾರೆ. ಈಗ ಬೇರೆ ಬೇರೆ ರೀತಿಯಾದ ಆರ್ಟಿಫಿಷಿಯಲ್ಗಳು ಬಂದಿರೋದ್ರಿಂದ ಇವಾಗ ಅಷ್ಟು ಗೊತ್ತಿರಲ್ಲ. ಆದ್ರೆ ಹಳೆ ಕಾಲದ ಇನ್ನೂ ಮನೆಗಳಲ್ಲಿ ಬಿದಿರಿನ ತೊಟ್ಟಿಲುಗಳಿರ್ತವೆ. ಮೊದ್ಲೆಲ್ಲ ಬಿದಿರಿನಿಂದ ಮಕ್ಕಳಿಗೆ ಮಲಗಿಸೋಕೆ ತೊಟ್ಟಿಲನ್ನ ಮಾಡ್ತಾ ಇದ್ರು. ಆದ್ರಿಂದ ಬಿದಿರು ಮಕ್ಕಳಿಗೆ ತೊಟ್ಟಿಲಾಗಿ ಉಪಯೋಗ ಆಗ್ತದೆ. ಹಾಗೆ ರೈತರಿಗೆ ಬೀಜ ಬಿತ್ತುವ ಸಾಧನ, ಬೀಜ ಬಿತ್ತಲಿಕ್ಕೆ ಬಿದಿರಿನ ಬುಟ್ಟಿಯನ್ನು ತಗೊಂಡು ಹೋಗ್ತಾ ಇದ್ರು, ಅದರ ಸಾಧನವಾಗಿ. ಹಾಗೂ ಮಹಾತ್ಮರ ಕೈಗೆ ಬೆತ್ತವಾಗಿ ಉಪಯೋಗವಾಗ್ತಾ ಇತ್ತು. ಎರಡನೇ ಪ್ರಶ್ನೆ ನೋಡಿ, ಧಾನ್ಯವನ್ನು ಕುಟ್ಟಲು, ಬೀಸಲು, ಕೇರಲು ಬಿದಿರು ಹೇಗೆ ಸಹಾಯ ಮಾಡುತ್ತೆ ಅಂತ ಕೇಳಿದ್ದಾರೆ. ಧಾನ್ಯವನ್ನ ಕುಟ್ಟಲು ಒನಕೆಯಾಗಿ ಉಪಯೋಗ ಆಗುತ್ತೆ. ಬೀಸಲಿಕ್ಕೆ, ಬೀಸುವ ಕಲ್ಲಿನ ಗೂಟವಾಗಿ, ಬೀಸುವ ಕಲ್ಲಿನ ಗೂಟ ನೋಡಿರ್ತೀರ ನೀವು, ರಾಗಿವನ್ನೆಲ್ಲ ಬೀಸುವಾಗ ಆ ಕಲ್ಲು ರೌಂಡ್ ಆಗಿರುತ್ತೆ, ಅದಕ್ಕೊಂದು ಗೂಟಗಳನ್ನ ಹಾಕಿಟ್ಟಿರ್ತಾರೆ. ಆ ಗೂಟವನ್ನ ಯಾವ್ದ್ರಿಂದ? ಬಿದಿರಿಂದ ಮಾಡಿರೋದು. ಕೇರಲು ಮೊರವಾಗಿಯೂ ಸಹ ಸಹಾಯವಾಗುತ್ತೆ. ಹಾಗೆ ಮೂರನೇ ಪ್ರಶ್ನೆ, ತತ್ವಪದಕಾರರು ಸ್ನೇಹ ಮಾಡುವ ಬಗೆಗೆ ಏನೆಂದು ತಿಳಿಸಿದ್ದಾರೆ? ಇದು ಎರಡು ಪ್ರಶ್ನೆ ಬಿದಿರಿನ ಬಗ್ಗೆ ಆಯ್ತು. ಈಗ ಗುರುಕರುಣೆ ಬಗ್ಗೆ ಕೇಳಿದ್ದಾರೆ. ಏನ್ ಹೇಳಿ? ಸ್ನೇಹ ಮಾಡುವ ಬಗೆಗೆ ಏನೆಂದು ತಿಳಿಸಿದ್ದಾರೆ, ಯಾವ ರೀತಿ ಇರ್ಬೇಕು ಸ್ನೇಹ ಅನ್ನೋದು ನೋಡಿ. ನಾವುಗಳು ಗುರುಕರುಣವಿಲ್ಲದವನ ಸ್ನೇಹ ಸಾಯುವ ತನಕ ಮಾಡಬಾರ್ದು. ಮಾತಿನೊಳಗೆ ಮಾತಿಲ್ಲದವನ ಅಂದ್ರೆ ಮಾತಿಗೆ ತಪ್ಪುವನ ಸ್ನೇಹ ಯಾವಾಗ್ಲೂ ಮಾಡಬಾರ್ದು ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಹಾಗೆ ನಾಲ್ಕನೇ ಪ್ರಶ್ನೆ, ಗುರುಕರುಣೆ ಪದ್ಯದ 3 ಮತ್ತು 4ನೇ ಚರಣದಲ್ಲಿ ಏನನ್ನು ಮಾಡಬಾರದೆಂದು ತತ್ವಪದ ಸಾರಿದ್ದಾರೆ ಅಂತ ಇಲ್ಲಿ ಹೇಳಿದ್ದಾರೆ. ತತ್ವ ಸಾರಿದ್ದಾರೆ ಅಂದ್ರೆ 3 ಮತ್ತು 4ನೇ ಪ್ಯಾರಾದಲ್ಲಿ ಏನ್ ಹೇಳಿದ್ದಾರೆ ನೋಡಿ. ಮೂರನೇ ಚರಣದಲ್ಲಿ ಏನ್ ಹೇಳಿದ್ದಾರೆ? ಅಕ್ಕ ತಂಗಿಯರೆಂದು ಬಾಯಲ್ಲಿ ಹೇಳಿದರೆ ಸಾಲದು, ನಮ್ಮ ಭಾವನೆಗಳು ಅದಕ್ಕೆ ಪೂರಕವಾಗಿರ್ಬೇಕು. ಅಕ್ಕ ತಂಗಿಯ ರೀತಿನಲ್ಲೇ ಬರೀ ಬಾಯಲ್ಲಿ ಹೇಳೋದಲ್ಲ, ಅದೇ ದೃಷ್ಟಿಯಲ್ಲಿ ಅವರನ್ನು ನೋಡ್ಬೇಕು ಅನ್ನೋದಿದೆ. ಯಾವಾಗಲೂ ತಿನ್ನುತ್ತಾ ಸಮಯವನ್ನ ವ್ಯರ್ಥ ಮಾಡಬಾರ್ದು ಅನ್ನೋದು ಇದು ಮೂರನೇ ಚರಣದಲ್ಲಿ. ನಾಲ್ಕನೇ ಚರಣದಲ್ಲಿ ಏನ್ ಹೇಳಿದ್ದಾರೆ? ಹಿರಿಯರಾಗಲಿ ಕಿರಿಯರಾಗಲಿ ಅವರೊಂದಿಗೆ ಮೃದುವಾಗಿ ವ್ಯವಹರಿಸಬೇಕಂದ್ರೆ ಅವರ ಜೊತೆಗೆ ಮಾತನಾಡುವಾಗ ನಮ್ಮ ಮಾತುಗಳಲ್ಲಿ ಮಿತತೆ ಇರ್ಬೇಕು, ಮಾತಿನಲ್ಲಿ ಸೌಜನ್ಯತೆ ಇರ್ಬೇಕು ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಹಾಗೂ ಯಾವಾಗಲೂ ಗುರು ಮಹಾಂತೇಶನ ಆಶೀರ್ವಾದವನ್ನು ಪಡೆಯಬೇಕು ಎಂಬ ತತ್ವವನ್ನ ಇಲ್ಲಿ ಸಾರಿದ್ದಾರೆ. ಇದು ನಾಲ್ಕು ನಮ್ಗೆ 3-4 ವಾಕ್ಯದಲ್ಲಿ ಸಿಗುವಂತಹ ಪ್ರಶ್ನೆಗಳಾಯ್ತು. ಈಗ ಮುಂದಿನ ಭಾಗದ ಪ್ರಶ್ನೆಯನ್ನ ನೋಡೋಣ.
8-10 ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆ. ಮೊದಲನೇ ಪ್ರಶ್ನೆ, ಗುರುಕರುಣೆ ಪದ್ಯದ ಸಾರಾಂಶವನ್ನ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಏನ್ ಇವಾಗೆಲ್ಲ ಹೇಳಿದಿರೋ ಅದೇ ಇರುತ್ತೆ ಕೆಲವೊಂದು. ಅಂದ್ರೆ ಗುರುಕರುಣೆ ಪದ್ಯದಲ್ಲಿ ಏನಿರ್ಬೇಕು? ಪ್ರಸ್ತುತ ತತ್ವಪದ ಏನ್ ಹೇಳುತ್ತೆ? ಮಾನವನು ಜೀವನದಲ್ಲಿ ಅನುಸರಿಸಬೇಕಾಗಿರುವಂತಹ ನಡೆ ನುಡಿ ಬಹಳ ಸುಂದರವಾಗಿ ಇಲ್ಲಿ ಚಿತ್ರಣವನ್ನ ಮಾಡಿದ್ದಾರೆ. ಯಾರು? ಕಡಕೋಳ ಮಡಿವಾಳಪ್ಪ ಅವರು ಗುರುಕರುಣೆ ಅನ್ನುವಂತಹ ಪದ್ಯದಲ್ಲಿ, ಅಂದ್ರೆ ತತ್ವಪದದಲ್ಲಿ ನಮಗೆ ಗುರುವಿನ ಕರುಣೆ ಅಗತ್ಯ, ಅಂದ್ರೆ ಅತ್ಯಗತ್ಯ ಇರ್ಬೇಕು ಅನ್ನೋದು ಹೇಳಿದ್ದಾರೆ. ಗುರುವಿನ ಕರುಣೆ ಇಲ್ಲದವನ ಸ್ನೇಹವನ್ನ ನಾವು ಮಾಡಬಾರ್ದು. ಅಂದ್ರೆ ಗುರುವಿಗೆ ಯೋಗ್ಯರಾಗಿಲ್ಲ, ಗುರುವಿನಿಂದ ಕರುಣೆ ಅಂತಂದ್ರೆ ಯಾವ ರೀತಿಯಾಗಿ ಅಂದ್ರೆ ಗುರುವಿಗೆ ಆ ಶಿಷ್ಯ ಯೋಗ್ಯನು ಅನ್ನೋ ರೀತಿನಲ್ಲಿ ಇದ್ದವನು ಅಂದ್ರೆ ಅವನ ಕರುಣೆ, ಅಂದ್ರೆ ಅವನ್ ಯೋಗ್ಯನಲ್ಲ ಅನ್ನೋ ರೀತಿ ಭಾವನೆ ಬರುತ್ತೆ. ಇಲ್ಲಿ ಕರುಣೆ ಅಂದ್ರೆ ಕರುಣೆ ತೋರ್ಸೋದಲ್ಲ, ಇಲ್ಲಿ ಗುರುವಿನ ಕರುಣೆ ಇಲ್ಲದವನ ಸ್ನೇಹ ಅಂದ್ರೆ ಒಳ್ಳೆಯವನ ಸ್ನೇಹ ಮಾಡ್ಬೇಕು ಅನ್ನೋದು ಇಲ್ಲಿ ಗೊತ್ತಾಗ್ಬಿಡತ್ ನಮ್ಗೆ. ಸ್ನೇಹ ಮಾಡಬಾರದು, ಸಾಧು ಸತ್ಪುರುಷರ ಸೇವೆಯನ್ನ ಮಾಡ್ಬೇಕು. ಮಾತಿಗೆ ತಪ್ಪುವವನ ಸ್ನೇಹ ಯಾವಾಗ್ಲೂ ಬೇಡ. ಮಾತಿಗೆ ತಪ್ಪುವವನ ಅಂದ್ರೆ ನುಡಿದಂತೆ ನಡೆಯದವನ ಸ್ನೇಹವನ್ನ ಮಾಡಬಾರ್ದು. ಹೀನ ಮನುಷ್ಯರ ಸ್ನೇಹವನ್ನ ಮಾಡಬಾರ್ದು. ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದ್ರೆ ಸಾಲದು, ನಮ್ಮ ಭಾವನೆಗಳು ಹಾಗೆ ಇರೋ ರೀತಿನಲ್ಲಿರ್ಬೇಕು ಅವ್ರಿಗೆ. ಅಂಥದ್ರ ಬಗ್ಗೆನೂ ಇಲ್ಲಿ ಸಹ ಗುರುಕರುಣೆಯಲ್ಲಿ ಹೇಳಿದ್ದಾರೆ. ಅದ್ರ ಜೊತೆಗೆ ಅತಿಯಾದ ಮಾತು, ಸಮಯ ವ್ಯರ್ಥ ಮಾಡುವುದು ಜೀವನದಲ್ಲಿ ಒಳ್ಳೆಯದಲ್ಲ ಅನ್ನೋದನ್ನ ಹೇಳಿದ್ದಾರೆ. ಸಮಯ ಬಹಳ ಮುಖ್ಯ ಅನ್ನೋದನ್ನ ನಾವು ಗುರುಕರುಣೆ ಪದ್ಯದ ಮೂಲಕ ನೋಡ್ಕೋಬಹುದು. ಹಾಗೆ ಯಾವಾಗ್ಲೂ ತಿನ್ನುತ್ತ ಸಮಯವನ್ನು ಕಳೆದ್ರೆ ಏನಾಗ್ತೀವಿ? ಸೋಮಾರಿಗಳಾಗ್ಬೋದು ಅನ್ನೋದನ್ನ ಹೇಳಿದ್ದಾರೆ. ಕಿರಿಯರಿರ್ಲಿ ಹಿರಿಯರಿರ್ಲಿ ಅವರೊಂದಿಗೆ ಸಹನೆಯಿಂದ ವಿವರಿಸಬೇಕು ಅನ್ನೋದನ್ನ ಹೇಳಿದ್ದಾರೆ. ಮತ್ತು ಸದಾಕಾಲ ಗುರು ಮಹಾಂತೇಶನ ಒಂದು ಆಶೀರ್ವಾದವನ್ನು ಪಡೆದು ನಡೀಬೇಕು ಅನ್ನೋದನ್ನ ಕಡಕೋಳ ಮಡಿವಾಳಪ್ಪ ಅವರು ಗುರುಕರುಣೆ ಪದ್ಯದಲ್ಲಿ ಹೇಳಿದ್ದಾರೆ. ಇದು ಮೊದಲನೇ ಉತ್ತರ ಆಯ್ತು. ಈಗ ಎರಡನೇ ಪ್ರಶ್ನೆಯನ್ನ ನೋಡೋಣ. ಎರಡನೇ ಪ್ರಶ್ನೆ ಏನ್ ಹೇಳುತ್ತೆ? ಬಿದಿರು ಪದ್ಯದ ಸಾರಾಂಶ ನಿಮ್ಮ ಮಾತುಗಳಲ್ಲಿ. ಆಗ ಗುರುಕರುಣೆ ಪದ್ಯದ ಬಗ್ಗೆ ಆಯ್ತು, ಈಗ ಬಿದಿರು ಪದ್ಯದ ಬಗ್ಗೆ ಇವಾಗ ಉತ್ತರವನ್ನ ಹೇಳೋದು. ಪ್ರಕೃತಿಯಲ್ಲಿ ಬೇಡವಾದ ವಸ್ತು ಅನ್ನೋದು ಯಾವುದು ಇಲ್ಲ. ಅಂದ್ರೆ ಈ ನಿಸರ್ಗದಲ್ಲಿ ಎಲ್ಲ ವಸ್ತುಗಳು ಬೇಕು. ಕೆಲವು ಹೆಚ್ಚು ಮತ್ತು ಕೆಲವು ಕಡಿಮೆ ಉಪಯೋಗ ಆಗುತ್ತೆ, ಆದ್ರೆ ಎಲ್ಲ ವಸ್ತುಗಳು ಉಪಯೋಗ ಆಗುತ್ತೆ. ಹುಟ್ಟಿನಿಂದ ಸಾವಿನ ತನಕ ದಿನನಿತ್ಯ ನಾವು ಬಳಸುವಂತ ಅತ್ಯಮೂಲ್ಯ ವಸ್ತು ಅಂತಂದ್ರೆ ನೀರು. ಈ ನೀರಿನಂತೆ ಬಿದಿರು ಸಹ ನಮ್ಗೆ ಅತ್ಯಮೂಲ್ಯ ವಸ್ತು. ಅಂದ್ರೆ ಹುಟ್ಟಿನಿಂದ ಸಾಯೋ ತನಕನೂ ಇದು ನಮ್ಗೆ ಪ್ರಯೋಜನಕ್ಕೆ ಬರುವಂತಹ ವಸ್ತು. ಇದು ಹುಲ್ಲಿನ ಜಾತಿಗೆ ಸೇರಿರುವಂತಹ ಬಿದಿರು. ಇದು ಹಾಗೆ ಬೃಹದಾಕಾರವಾಗಿ ಅಂದ್ರೆ ದಪ್ಪವಾಗಿ ಬೆಳೆಯುತ್ತಾ ಹೋಗುತ್ತೆ. ಯಾವ್ಯಾವ ರೀತಿ ಪ್ರಯೋಜನ ಆಗುತ್ತೆ ಇದು? ಮಕ್ಕಳಿಗೆ ತೊಟ್ಟಿಲಿನ ರೂಪದಲ್ಲಿ, ದೇವರಿಗೆ ಪಲ್ಲಕ್ಕಿ ಹೊರಲು, ಹೂವಿನ ಪತ್ರೆಗೆ ಬುಟ್ಟಿಯಾಗಿ, ಮಹಾತ್ಮರ ಕೈಗೆ ಬೆತ್ತವಾಗಿ, ಭತ್ತ ಕುಟ್ಟಲು ಒನಕೆಯಾಗಿ, ಅಂಬಿಗನಿಗೆ ದಡ ಸೇರಿಸುವ ಹುಟ್ಟಾಗಿ, ರೈತನಿಗೆ ಬೀಜ ಬಿತ್ತುವ ಸಾಧನವಾಗಿ, ಬೀಸುವ ಕಲ್ಲಿನ ಗೂಟವಾಗಿ, ಕೇರುವ ಮೊರವಾಗಿ, ಮುದುಕರಿಗೆ ಊರುಗೋಲಾಗಿ, ಕೋಲಾಟದ ಕೋಲಾಗಿ, ಹೂಡುವುದಕ್ಕೆ ಚಕ್ಕಡಿಯಾಗಿ, ಸಿದ್ದರಾಮೇಶನಿಗೆ ನಂದಿಯ ಕೋಲಾಗಿ, ನೆರಳನ್ನು ನೀಡಲು ಚಪ್ಪರವಾಗಿ, ಶಿಶುನಾಳಾಧೀಶನಿಗೆ ಓಲಗವಾಗಿ ಬಿದಿರು ಮಹತ್ವವನ್ನು ಪಡೆಯುತ್ತದೆ. ಇಷ್ಟೆಲ್ಲಾ ರೀತಿಯ ಪ್ರಯೋಜನವನ್ನ ನಾವು ಬಿದಿರಿಂದ ಪಡೆಯುತ್ತೀವಿ ಅನ್ನೋದೇ ಈ ಪದ್ಯದ ಒಂದು ಸಾರಾಂಶ. ಮುಂದಿನ ಭಾಗದ ಪ್ರಶ್ನೆ ಯಾವುದು? ಸಂದರ್ಭ ಸಹಿತ ಸ್ವಾರಸ್ಯವನ್ನ ವಿವರಿಸುವುದು. ಮೊದಲನೇ ಪ್ರಶ್ನೆ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲೇಬೇಡ. ಅಂದ್ರೆ ಹೀನ ಮನುಷ್ಯರ ಸ್ನೇಹವನ್ನ ಮಾಡಿ ಕೆಡಬಾರ್ದು. ಆಯ್ಕೆ. ಈ ಸಾಲನ್ನ ಕಡಕೋಳ ಮಡಿವಾಳಪ್ಪ ಅವರು ರಚಿಸಿರುವಂತ ಆಯ್ದ ತತ್ವಪದಗಳು ಎನ್ನುವಂತ ಕವನ ಸಂಕಲನದಿಂದ ಆಯ್ದ ಗುರುಕರುಣೆ ಎಂಬ ತತ್ವಪದದಿಂದ ಇಲ್ಲಿ ಆರಿಸಲಾಗಿದೆ. ಸಂದರ್ಭ ಏನ್ ಹೇಳುತ್ತೆ? ಗುರುಕರುಣೆ ಇಲ್ಲದವನ ಸ್ನೇಹವನ್ನ ಸಾಯೋ ತನಕ ಮಾಡಬಾರ್ದು. ಮಾತಿಗೆ ತಪ್ಪುವವನ ಸ್ನೇಹವನ್ನು ಮಾಡಿದರೆ ಜೀವನ ಪೂರ್ತಿ ದುಃಖವನ್ನು ಅನುಭವಿಸಬೇಕಾಗುತ್ತೆ. ಹಾಗೂ ಕೆಟ್ಟವರ ಸ್ನೇಹ ಮಾಡಿದಾಗ ನಾವು ಕೆಟ್ಟವರಾಗುತ್ತೇವೆ ಎಂದು ಹೇಳುವಂತ ಒಂದು ಸಂದರ್ಭವನ್ನ ಇಲ್ಲಿ ನೋಡ್ಬೋದು. ಸ್ವಾರಸ್ಯ ಏನ್ ಹೇಳುತ್ತೆ? ನಾವು ಸ್ನೇಹವನ್ನು ಮಾಡುವಾಗ ಯೋಚಿಸಬೇಕು ಎನ್ನುವಂತಹ ಸ್ವಾರಸ್ಯ ಈ ಸಾಲಿನಲ್ಲಿ ನಾವು ಕಾಣ್ಬೋದು. ಈಗ ಎರಡನೇ ಪ್ರಶ್ನೆ ನೋಡೋಣ. ನಿತ್ಯ ಕಾಲದಲ್ಲಿ ಅಶನವ ಉಂಡು ಹೊತ್ತುಗಳಿಯಲಿ ಬೇಡ. ಅಂದ್ರೆ ಯಾವಾಗ್ಲೂ ತಿಂದು ಟೈಮ್ ವೇಸ್ಟ್ ಮಾಡಬಾರ್ದು ಅನ್ನೋದು. ಆಯ್ಕೆ. ಈ ಸಾಲನ್ನ ಕಡಕೋಳ ಮಡಿವಾಳಪ್ಪ ಅವರು ರಚಿಸಿರುವ ಆಯ್ದ ತತ್ವಪದಗಳು ಎಂಬ ಕವನ ಸಂಕಲನದಿಂದ ಆಯ್ದ ಗುರುಕರುಣೆ ಎಂಬ ತತ್ವಪದದಿಂದ ಆರಿಸಲಾಗಿದೆ. ಸಂದರ್ಭ ಏನ್ ಹೇಳುತ್ತೆ? ಮನುಷ್ಯನಿಗೆ ಜೀವಿಸಲು ಆಹಾರ ಬೇಕು. ಆಹಾರಕ್ಕಾಗಿಯೇ ಮನುಷ್ಯ ಜೀವಿಸಬಾರದು. ಯಾವುದೇ ಒಂದು ಜವಾಬ್ದಾರಿಯನ್ನು ಅಥವಾ ಕೆಲಸವನ್ನು ಮಾಡದೆ ಸದಾ ಕಾಲ ತಿನ್ನುವುದರಲ್ಲಿಯೇ ಸಮಯ ವ್ಯರ್ಥ ಮಾಡಬಾರದು ಎಂದು ಸಲಹೆಯನ್ನು ನೀಡುವ ಸಂದರ್ಭದಲ್ಲಿ ಬಂದಂತ ಸಾಲು ಇದಾಗಿದೆ. ಸ್ವಾರಸ್ಯ ಏನ್ ಹೇಳುತ್ತೆ? ಸಮಯ ಬಹಳ ಮುಖ್ಯವಾಗಿದೆ, ಅದನ್ನು ಸುಮ್ಮನೆ ವ್ಯರ್ಥ ಮಾಡದೆ ಅದನ್ನು ಉಪಯೋಗಿಸ್ಕೊಳ್ಬೇಕು ಎನ್ನುವಂತ ಸ್ವಾರಸ್ಯವನ್ನ ಇಲ್ಲಿ ನೋಡ್ಬೋದು. ಮೂರನೇ ಪ್ರಶ್ನೆ, ಮಹಾತ್ಮರ ಕೈಗೆ ಬೆತ್ತ ನಾನಾದೆ. ಇದು ಬಿದಿರು ಪದ್ಯದಲ್ಲಿ ಬಂದಿರುವಂತದ್ದು. ಇಲ್ಲಿ ಆಯ್ಕೆ ಚೇಂಜ್ ಆಗುತ್ತೆ ನೋಡಿ. ಈ ಸಾಲನ್ನು ಸಂತ ಶಿಶುನಾಳ ಶರೀಫರು ರಚಿಸಿರುವ ಶಿಶುನಾಳರ ಗೀತೆಗಳು ಎಂಬ ಕವನ ಸಂಕಲನದಿಂದ ಆಯ್ದ ಬಿದಿರು ಎಂಬ ತತ್ವಪದದಿಂದ ಆರಿಸಲಾಗಿದೆ. ಸಂದರ್ಭ, ಬಿದಿರು ಮನುಷ್ಯನಿಗೆ ಎಲ್ಲಾ ಸಂದರ್ಭದಲ್ಲಿಯೂ ಅಗತ್ಯವಾಗಿ ಬೇಕು. ಇದು ಹುಟ್ಟುತ್ತಾ ಹುಲ್ಲಿನ ಜಾತಿಗೆ ಸೇರಿ ಬೃಹದಾಕಾರವಾಗಿ ಬೆಳೆದು ಹಲವರಿಗೆ ಹಲವು ರೀತಿಯಲ್ಲಿ ಉಪಯೋಗವಾಗುವಂತೆ ಮಹಾಪುರುಷರು ಅಥವಾ ಮಹಾತ್ಮರ ಕೈಗೆ ಬೆತ್ತದ ರೂಪವಾಗಿ ಬಂದಿದೆ ಎಂದು ಹೇಳುವಂತ ಸಂದರ್ಭವಾಗಿದೆ. ಸ್ವಾರಸ್ಯ ಏನ್ ಹೇಳುತ್ತೆ? ಮಹಾತ್ಮರು ಸಹ ಬಿದಿರಿನ ಉಪಯೋಗವನ್ನು ಮಾಡುತ್ತಾರೆ ಎನ್ನುವ ಮೂಲಕ ಬಿದಿರಿನ ಮಹತ್ವವನ್ನು ತಿಳಿಸುವ ಸ್ವಾರಸ್ಯವಿದಾಗಿದೆ. ಇದು ಮೂರನೇ ಪ್ರಶ್ನೆ ಆಯ್ತು.
ನಾಲ್ಕನೇ ಪ್ರಶ್ನೆ, ಬೆಳೆ ಬೆಳೆಯುತ್ತ ದೀವಿನಾದೆ. ಆಯ್ಕೆ ನೋಡಿ ಈ ಸಾಲನ್ನು ಸಂತ ಶಿಶುನಾಳ ಶರೀಫರು ರಚಿಸಿರುವ ಶಿಶುನಾಳರ ಗೀತೆಗಳು ಎಂಬ ಕವನ ಸಂಕಲನದಿಂದ ಆಯ್ದ ಬಿದಿರು ಎಂಬ ತತ್ವಪದದಿಂದ ಆರಿಸಲಾಗಿದೆ. ಸಂದರ್ಭ: ಬಿದಿರು ಬಹು ಉಪಯೋಗಿ ವಸ್ತುವಾಗಿ ಹುಲ್ಲಿನ ರೂಪದಲ್ಲಿ ಹುಟ್ಟಿ ನಂತರ ದಪ್ಪವಾಗಿ ಬೆಳೆದು ಹಲವು ರೀತಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಉಪಯೋಗವಾಗುತ್ತದೆ ಎಂದು ಹೇಳುವಂತ ಸಂದರ್ಭವಿದಾಗಿದೆ. ಸ್ವಾರಸ್ಯ: ಬಿದಿರು ಸಾಕಷ್ಟು ಪ್ರಯೋಜನಕಾರಿ ಸಸ್ಯ ಎಂಬುದು ಈ ಸಾಲಿನ ಒಂದು ಸ್ವಾರಸ್ಯವಾಗಿದೆ. ಅಂದ್ರೆ ಇದು ಬೆಳೆಯುತ್ತಾ ಬೆಳೆಯುತ್ತಾ ಯಾವ ರೀತಿಯಾಗಿ ಪ್ರಯೋಜನಕ್ಕೆ ಬರುತ್ತೆ ಅನ್ನೋದನ್ನು ನೋಡ್ಬೋದು. ಈಗ ಮುಂದಿನ ಭಾಗದ ಪ್ರಶ್ನೆಯನ್ನ ನೋಡೋಣ. ಬಿಟ್ಟ ಸ್ಥಳ ತುಂಬುವಂತಹ ಪ್ರಶ್ನೆ. ಮೊದಲನೇ ಪ್ರಶ್ನೆ, ಅಶನ ಪದದ ಅರ್ಥ ಅನ್ನ. ಎರಡನೇ ಪ್ರಶ್ನೆ, ಬೆತ್ತ ಪದದ ತತ್ಸಮ ರೂಪ ವೇತ್ರ. ಮೂರನೇ ಪ್ರಶ್ನೆ, ಕರುಣೆ ಪದದ ವಿರುದ್ಧಾರ್ಥಕ ಪದ ನಿಷ್ಕರುಣೆ. ನಾಲ್ಕನೇ ಪ್ರಶ್ನೆ, ಅಂಬಿಗ ಎಂದರೆ ದೋಣಿ ನಡೆಸುವವ. ಹಾಗೆ ಮುಂದಿನ ಭಾಗದ ಪ್ರಶ್ನೆ, ಮೊದಲೆರಡು ಪದಗಳಿಗೆ ಸಂಬಂಧ ಇರುವಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನ ಬರೆಯಿರಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಹಿಂದು ಮುಂದು ಕಿರಿದು ಹಿರಿದು. ಎರಡನೇ ಪ್ರಶ್ನೆ, ಮಾತಿಲ್ಲದವನ ಲೋಪಸಂಧಿ, ಕರುಣವಿಲ್ಲದವನ ಇದು ಆಗಮ ಸಂಧಿ. ಮೂರನೇ ಪ್ರಶ್ನೆ, ಮನುಷ್ಯನ ಇದು ಸೃಷ್ಟಿ ವಿಭಕ್ತಿ ಆದ್ರೆ ಕಾಲದಲ್ಲಿ ಇದು ಸಪ್ತಮಿ ವಿಭಕ್ತಿ. ನಾಲ್ಕನೇ ಪ್ರಶ್ನೆ, ಪತ್ರ ಅಂದ್ರೆ ಎಲೆ, ಚಕ್ಕಡಿ ಅಂದ್ರೆ ಎತ್ತಿನ ಗಾಡಿ, ಪತ್ರ ಅಥವಾ ಪತ್ರೆ ಅಂತ ಕರಿತೀವಲ್ಲ ಅದು. ಇದಿಷ್ಟು ಇಲ್ಲಿ ಬಂದಿರುವಂತಹ ಪ್ರಶ್ನೋತ್ತರಗಳು. ಇದನ್ನು ಬಿಟ್ಟು ನಾವೇನ್ ಮಾಡ್ಬೇಕು, ಪದ್ಯವನ್ನ ಕಂಠಪಾಠ ಮಾಡ್ಬೇಕು ಹಾಗೂ ಪದಗಳ ಅರ್ಥವನ್ನ ಓದ್ಬೇಕು. ಗೊತ್ತಾಯ್ತಾ? ಧನ್ಯವಾದಗಳು.